ನಮಸ್ತೆ ಎಲ್ರಿಗೂ, Onekarnataka ಕ್ಕೆ ಸ್ವಾಗತ. ಆಸ್ತಿ ಮಾಲೀಕರಿಗೆ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಇನ್ನೊಂದು, ಯಾವ ರೀತಿಯಲ್ಲಿ ಈ ಒಂದು ಆಸ್ತಿಗಳಿಗೆ ಈ ಖಾತೆಯ A ಖಾತೆಯಿಂದ B ಖಾತೆಗೆ ಯಾವ ರೀತಿ ಚಾರ್ಜ್ ಮಾಡ್ತಿದ್ದಾರೆ ಏನು ಅಂತ ನೋಡೋಣ ಬನ್ನಿ. ಎಸ್, ಬೆಂಗಳೂರಿನ ಆಸ್ತಿ ಮಾಲೀಕರಿಗೆ ಉಪಮುಖ್ಯಮಂತ್ರಿಗಳಾದ DK Shivakumar ಅವರು ಒಂದು ಗುಡ್ ನ್ಯೂಸ್ನ ಕೊಟ್ಟಿದ್ದಾರೆ. ಏನಂದ್ರೆ, ನವೆಂಬರ್ 1ನೇ ತಾರೀಕಿನಿಂದಲೇ ನಿಮ್ಮ B ಖಾತೆಗಳನ್ನು A ಖಾತೆಗಳನ್ನಾಗಿ ಬದಲಾವಣೆ ಮಾಡುವ ಒಂದು ಐತಿಹಾಸಿಕ ನಿರ್ಣಯವನ್ನು ಒಂದು ಸರ್ಕಾರ ತಗೊಂಡಿದೆ. ಇದು ಬೆಂಗಳೂರಿನ ಒಂದು 15 ಲಕ್ಷ ಆಸ್ತಿಗಳ ಮಾಲೀಕರಿಗೆ ಉಪಯೋಗವಾಗುತ್ತೆ. ಇದೊಂದು ಕ್ರಾಂತಿಕಾರಕ ಒಂದು ತೀರ್ಮಾನ, ಆಸ್ತಿ ಶುದ್ಧೀಕರಣಕ್ಕೆ ನಾಂದಿ ಅಂತ ಕೂಡ ಅವರು ಹೇಳ್ತಾರೆ. ಹಾಗೆ 2000 ಚದುರ ಕಿಲೋಮೀಟರ್ ಅಂದ್ರೆ 2 ಚದುರ ಮೀಟರ್ ವಿಸ್ತೀರ್ಣದ ಒಂದು ಆಸ್ತಿಗಳ ಈ ಕಾರ್ಯಕ್ರಮದ ವ್ಯಾಪ್ತಿಗೆ ಬರುತ್ತೆ. 2000 ಚದರ ಮೀಟರ್ಗಿಂತ ಹೆಚ್ಚು ವಿಸ್ತೀರ್ಣ ಆಸ್ತಿಗಳಿಗೆ ಒಂದು ಕ್ಯಾಡ್ ಡ್ರಾಯಿಂಗ್ ಸೇರಿದಂತೆ ಇತರೆ ದಾಖಲೆಗಳನ್ನು ನೀಡಬೇಕಾಗತ್ತೆ ನೀವು. ಇನ್ನು ನವೆಂಬರ್ 1ರಿಂದ ಪ್ರಾರಂಭವಾಗುವ ಈ ಅಭಿಯಾನ 100 ದಿನಗಳ ಒಂದು ಇದರಲ್ಲಿ ನಡೆಯುತ್ತೆ. ಹಾಗೆ 500 ರೂಪಾಯಿ ಅಂದ್ರೆ 500 ರೂಪಾಯಿನ ಒಂದು ಅರ್ಜಿ ಶುಲ್ಕವನ್ನು ಕಟ್ಟಿ ನೀವು ಆನ್ಲೈನ್ ಮೂಲಕ ನೋಂದಣಿ ಮಾಡಿಸ್ಕೊಂಡ್ರೆ ಪಾಲಿಕೆ ಅಧಿಕಾರಿಗಳೇ ನಿಮ್ಮ ಮನೆ ಬಾಗಿಲಿಗೆ ಬಂದು ಸೇವೆ ನೀಡ್ತಾರೆ ಅಂತ ಅವರು ಹೇಳಿದ್ದಾರೆ. ಹಾಗೆ ಆಸ್ತಿ ಮಾಲೀಕರು ಸದರಿ ಆಸ್ತಿಯ ಗೈಡೆನ್ಸ್ ದರದ 5% ಶುಲ್ಕವಾಗಿ ಸರ್ಕಾರಕ್ಕೆ ಪಾವತಿ ಮಾಡಬೇಕಾಗತ್ತೆ ಅಂತ ಅವರು ಹೇಳಿದ್ದಾರೆ. ಇಂತಹ ಬಡಾವಣೆಗಳಿಗೆ ವಿದ್ಯುತ್, ನೀರು, ಒಳಚರಂಡಿ ಸೇರಿದಂತೆ ಇತರ ಮೂಲ ಸೌಕರ್ಯ ವ್ಯವಸ್ಥೆಗಳನ್ನ ಸರ್ಕಾರ ಮಾಡಬೇಕಾಗತ್ತೆ. ಈ ದೃಷ್ಟಿಯಿಂದ ನಾವು ಗೈಡೆನ್ಸ್ ದರದ 5% ಮಾತ್ರ ಶುಲ್ಕ ವಿಧಿಸಲಾಗಿದೆ ಅಂತ ಹೇಳ್ತಾ ಇದ್ದಾರೆ. ಇನ್ನು 100 ದಿನದ ನಂತರ ಹೆಚ್ಚುವರಿ ಶುಲ್ಕ ನಿಗದಿ ಮಾಡಲಾಗುತ್ತೆ. ಹೆಚ್ಚುವರಿ ಶುಲ್ಕ ಪ್ರಮಾಣ ಅನಂತರ ನಾವು ತಿಳಿಸ್ತೀವಿ. ಅಂದ್ರೆ ಈ ಒಂದು ಶುಲ್ಕ 5% ಏನಿದೆ ಇದು 100 ದಿನಗಳ ಅವಧಿವರೆಗೆ, ಆಮೇಲೆ ನಾವು ಜಾಸ್ತಿ ಮಾಡೋ ಚಾನ್ಸಸ್ ಕೂಡ ಇದೆ ಅಂತ ಅವರು ಒಂದು ಹಿಂಟ್ನ ಕೊಟ್ಟಿದ್ದಾರೆ. ಸೊ ಅಂದ್ರೆ ಈಗ ಎಕ್ಸಾಂಪಲ್ ನೀವು ಒಂದು 50 ಲಕ್ಷದ ಆಸ್ತಿ ಇದ್ರೆ ನೀವು ಎಷ್ಟು ಕಟ್ಟಬೇಕಾಗುತ್ತೆ? 5% ಅಂದ್ರೆ ಎಷ್ಟು? ಸೊ 1 ಕೋಟಿ ನಿಮ್ಮ ವ್ಯಾಲ್ಯೂ ಬಾಳ್ತಾ ಇದೆ ಒಂದು ಅಂದ್ರೆ 5% ಅಂದ್ರೆ ನೀವು ನೋಡೋಣ ಬನ್ನಿ, ಆ ಕ್ಯಾಲ್ಕುಲೇಷನ್ ನಾನು ಮುಂದೆ ಕೂಡ ತೋರಿಸ್ತೀನಿ. ಮೊದಲು ಭೂಮಿಗೆ ನಾವು ಖಾತೆ ನೀಡುತ್ತೇವೆ. ಆ ಜಾಗದಲ್ಲಿ ಕಟ್ಟಿರುವ ಕಟ್ಟಡ ಕಾನೂನಿನ ವ್ಯಾಪ್ತಿಯಲ್ಲಿ ಇದೆಯೇ ಇಲ್ಲವೇ ಎಂದು ಮೊದಲು ನೋಡ್ತೀವಿ. ಅನಂತರ ಕಟ್ಟಡಕ್ಕೆ ಅದಕ್ಕೆ ಏನ್ ಶುಲ್ಕ ನಿಗದಿ ಮಾಡಬೇಕು? ಅನಿಯಂತ್ರಿತ ಅಂದ್ರೆ ಅನಧಿಕೃತ ಮಾರಾಟ ಅಥವಾ ಅಕ್ರಮ ಆಸ್ತಿಗಳಿಗೆ ಮುಂದಕ್ಕೆ ಅವಕಾಶ ದೊರೆಯದಂತೆ ಮಾಡುವುದು, ಅಂದ್ರೆ ನಕಲಿ ಖಾತೆಗಳನ್ನ ಸೃಷ್ಟಿಸಿ ಮೋಸ ಮಾಡುವುದನ್ನು ತಪ್ಪಿಸಲು ಈ ತೀರ್ಮಾನ ತೆಗೆದುಕೊಂಡಿದ್ದೀವಿ ಅಂತ ಕಾಂಗ್ರೆಸ್ ಅಂದ್ರೆ ಸರ್ಕಾರದ ವಾದ ಆಗಿದೆ. ಹಾಗೆ ಈ ಒಂದು ಅರ್ಜಿ ಹಾಕಿದ ನಂತರ ಪಾಲಿಕೆ ಅಧಿಕಾರಿಗಳು ಪ್ರತಿ ಆಸ್ತಿಯ ಮುಂದೆ ಮಾಲೀಕನನ್ನು ನಿಲ್ಲಿಸಿ ಫೋಟೋ, ವಿಡಿಯೋ ದಾಖಲೆ ಮಾಡ್ತಾರೆ, ಅಂದ್ರೆ ದಾಖಲೀಕರಣ ಮಾಡ್ತಾರೆ, ಅದನ್ನ ಅಪ್ಲೋಡ್ ಕೂಡ ಮಾಡ್ತಾರೆ. ಸೊ ಇದನ್ನು ಪರಿಶೀಲಿಸಿ ಮತ್ತು ತಕರಾರುಗಳನ್ನು ಸಲ್ಲಿಸಲು ಸಹ ಅವಕಾಶ ಮಾಡಿಕೊಡಲಾಗ್ತದೆ ಅಂತ ಹೇಳಿದ್ದಾರೆ. ಹಾಗೆ ಸರ್ಕಾರಿ ಜಾಗ ಮತ್ತೆ ಈ ಒಂದು ಅನೇಕ ಪ್ರಕರಣಗಳ ಆಸ್ತಿಗಳು 94C ಸೇರಿದಂತೆ ಇತರೆ ಪ್ರಕರಣಗಳ ಜಾಗ ಇಲ್ಲಿ ಒಳಪಡುವುದಿಲ್ಲ ಅಂತ ಅವರು ಕ್ಲಿಯರ್ ಕಟ್ ಆಗಿ ಹೇಳಿದ್ದಾರೆ. ಹಾಗೆ ಈ ಒಂದು B ಖಾತಾದಿಂದ A ಖಾತಾಗೆ ಯಾವ ಖಾತಾ ಎಷ್ಟು ಒಂದು ಪರಿವರ್ತನೆಗೆ ಎಷ್ಟು ಶುಲ್ಕ ಅಂತ ನೋಡೋಣ ಬನ್ನಿ. ಎಸ್, ಕರ್ನಾಟಕ ಸರ್ಕಾರವು ರಾಜ್ಯದಲ್ಲಿ ಒಂದು B ಖಾತಾ ಆಸ್ತಿದಾರರಿಗೆ ಒಂದು ಗುಡ್ ನ್ಯೂಸ್ ಕೊಟ್ಟಿದೆ ಅಂತ ಹೇಳ್ಬೋದು. ಹಾಗೆ ಒಂದು ಜೇಬಿಗೆ ಕತ್ತರಿ ಬೀಳ್ಸಿದೆ ಅಂತ ಕೂಡ ಅನೇಕ ಅನೇಕ ಜನರು ಕೂಡ ಸ್ಟೇಟ್ಮೆಂಟ್ ನ ಕೊಡ್ತಿದ್ದಾರೆ. ಓಕೆನಾ? ಸೊ ಒಟ್ಟಾರೆ ಒಂದು ಇದೀಗ B ಖಾತಾದಿಂದ A ಖಾತಾಗೆ ಪರಿವರ್ತನೆ ಮಾಡುವುದಕ್ಕೆ ಒಂದು ಅವಕಾಶ, ಒಂದು ವಿಶೇಷ ಅವಕಾಶ ಕಲ್ಪಿಸಿಕೊಟ್ಟಿದ್ದಾರೆ ಅಂತಾನೆ ಹೇಳ್ಬೋದು. ಎಸ್, ಇನ್ನು ಈ ದರ ಕೇವಲ ನಾನು ಅವಾಗಲೇ ಹಿಂಗೆ 2000 ಚದರ ಮೀಟರ್ಗಳವರೆಗೆ ಮಾತ್ರ ಅನ್ವಯವಾಗುತ್ತೆ. 100 ದಿನಗಳ ಕಾಲಾವಕಾಶ ಕೊಟ್ಟಿದ್ದಾರೆ. 500 ರೂಪಾಯಿ ಪರಿಶೀಲನಾ ಶುಲ್ಕ ವಿಧಿಸಿದ್ದಾರೆ. ಇದೀಗ B ಖಾತಾ ಒಂದು ಆಸ್ತಿದಾರರಿಗೆ ಇದು ಗುಡ್ ನ್ಯೂಸ್ ಅಂತಾನೆ ಕೂಡ ಹೇಳ್ಬೋದು. ಇನ್ನು ಯಾವುದಕ್ಕೆ ಎಷ್ಟು ನಿಗದಿ ಮಾಡಿದೆ ಅನ್ನೋ ವಿಚಾರ ಕೂಡ ಇಲ್ಲಿದೆ, ನಿಮಗೆ ತಿಳಿಸ್ತೀನಿ ನೋಡಿ. ಎಸ್, 2000 ಚದರ ಮೀಟರ್, 500 ರೂಪಾಯಿ, 100 ದಿನಗಳ ಒಂದು ಕಾಲಾವಕಾಶ ಕೊಟ್ಟಿದ್ದಾರೆ. B ಖಾತಾದಿಂದ A ಖಾತಾ ಯಾವ ಖಾತೆಗೆ ಎಷ್ಟು ಪರಿವರ್ತನೆ ಶುಲ್ಕ, ಮತ್ತೆ ಸಬ್ ರಿಜಿಸ್ಟರ್ ಮಾರ್ಗಸೂಚಿ ದರ ಅಂದ್ರೆ ಪ್ರತಿ ಚದರ ಅಡಿಗೆ ನಿವೇಶನದ ಅಳತೆ, ನಿವೇಶನದ ಬೆಲೆ, B ಖಾತಾದಿಂದ A ಖಾತಾ ಪರಿಶುಲ್ಕನೆ ಒಂದು ಮಾರ್ಗಸೂಚಿಯ ಬೆಲೆ 5% ಅಂದ್ರೆ ಹೇಗೆ ಅಂದ್ರೆ ಈಗ 5,000 ಅಂದ್ರೆ 30 × 40, ಓಕೆನಾ, 1200 ಒಂದು ಚದುರ ಅಡಿ ಇರುತ್ತೆ ನಿಮಗೆ. ಅಂದ್ರೆ 60 ಲಕ್ಷ ಇದ್ರೆ ನಿಮಗೆ 3 ಲಕ್ಷ ಬರುತ್ತೆ, ಓಕೆನಾ. ಇನ್ನು 10,000 30 30 40, ಓಕೆನಾ, 1200 1.2 ಕೋಟಿ ಇದ್ರೆ 6 ಲಕ್ಷ. 15,000 ಅಂದ್ರೆ 30 × 40 ಅಂದ್ರೆ 30 40 ಇದ್ರೆ ಅಲ್ಲಿ ನಿಮ್ಗೆ ಏನಾಗುತ್ತೆ 1200 1.8 ಕೋಟಿ ಏನಾದರೂ ಹೇಳಿದ್ರೆ ನಿಮ್ಗೆ 9 ಲಕ್ಷ. ಹಾಗೆ 20,000 ಯಾವಾಗ ಸೊ 30 40 ಅಂದ್ರೆ ಇಲ್ಲಿ ಏನಾಗುತ್ತೆ ನಿಮಗೆ 1200 ಅಂದ್ರೆ ಅಡಿಗಳೇ ಇರುತ್ತೆ, 2.4 ಕೋಟಿ ಏನಾದರೂ ಇದ್ರೆ ನಿಮಗೆ 2 ಲಕ್ಷ. ಈ ರೀತಿ ಒಂದು ನಾರ್ಮಲ್ ಕ್ಯಾಲ್ಕುಲೇಷನ್ಸ್ ಇರುತ್ತೆ ನಿಮಗೆ, ಓಕೆನಾ. ಸೊ ಒಟ್ಟಾರೆ ಸರ್ಕಾರ ಯಾವ ರೀತಿ ದುಡ್ಡು ವಸೂಲಿ ಮಾಡ್ತಿದೆ ಅನ್ನೋದನ್ನ ನೀವು ಗಮನಿಸಬೇಕು. ಮತ್ತೆ ನಿಮ್ಮ ಆಸ್ತಿಗಳೇನಾದರೂ B ಖಾತಾ ಇದ್ರೆ ನಿಮಗೆ ಅದನ್ನು A ಖಾತಾಗಿ ಸರ್ಕಾರ ಕನ್ವರ್ಟ್ ಮಾಡುತ್ತೆ. ಅಂದ್ರೆ ನಿಮಗೆ ಮುಂದೆ ಯಾವುದೇ ಒಂದು ಪ್ರಾಬ್ಲಮ್ ಆಗದೆ ಇರೋ ತರ ನಾವು ನೋಡ್ಕೊಂತೀವಿ, ಅದಕ್ಕೆ ಒಂದು ಡಿಜಿಟಲ್ ಡಾಕ್ಯುಮೆಂಟ್ಸ್ನ ಕೊಡ್ತೀವಿ ಅಂತ ಸರ್ಕಾರ ಹೇಳ್ತಾ ಬಂದಿದೆ. ಸೊ ನಾವು ಇಲ್ಲಿ ನೋಡಬೇಕು ಯಾವ ರೀತಿ ಇದು ವರ್ಕೌಟ್ ಆಗುತ್ತೆ, ಇದು ಸರ್ಕಾರಕ್ಕೆ ಬೆನಿಫಿಟಾ ಅಥವಾ ಜನಕ್ಕೆ ಬೆನಿಫಿಟಾ ಅನ್ನೋದು ನೋಡ್ಬೇಕಂದ್ರೆ 60 ಲಕ್ಷ ಅಂದ್ರೆ ನಿಮಗೆ 5% ಅಂದ್ರೆ 3 ಲಕ್ಷನ ಸರ್ಕಾರಕ್ಕೆ ನೀವು ಕೊಡಬೇಕಾಗುತ್ತೆ. ಅವಾಗ ನಿಮಗೆ A ಖಾತಾ ಕನ್ವರ್ಟ್ ಆಗುತ್ತೆ. ಸೊ ವ್ಯಾಲ್ಯೂ ಬೇಸ್ ಮೇಲೆ ಕೂಡ ನೀವು ಸರ್ಕಾರಕ್ಕೆ ಹಣನ ಕಟ್ಟಬೇಕು. ನೀವು ಅನ್ಕೊಂಡಿದ್ದೀರಾ ಸೊ 500 ರೂಪಾಯಿ ಫೀಸ್ ಕಟ್ಟಿದ್ರೆ ಸಾಕು ನಮ್ಗೆ ಅವರು, ಇಲ್ಲ, ನೋ. ಸೊ ವ್ಯಾಲ್ಯೂ ಮಾಡ್ತಾರೆ ನಿಮ್ಮ ಬಿಲ್ಡಿಂಗ್ ಅಥವಾ what ever like sir ಜಾಗಕ್ಕೆ. ಸೊ ನಿಮ್ಮ ಜಾಗ ಅಥವಾ ನಿಮ್ಮ ಬಿಲ್ಡಿಂಗ್ 60 ಲಕ್ಷ ಬೆಲೆ ಬಾಳ್ತಿದೆ ಅಂದ್ರೆ ನೀವು 3 ಲಕ್ಷ ಸರ್ಕಾರ ಕಟ್ಟಬೇಕಾಗುತ್ತೆ. ಸೊ ನೋಡೋಣ ಬನ್ನಿ ಮುಂದೆ. ಸೊ ಇದೇ ಒಂದು ಯಾವ ರೀತಿ ಸರ್ಕಾರಕ್ಕೆ ದುಡ್ಡು ಕಟ್ಟಬೇಕು ಅನ್ನೋದನ್ನ JDS ಕೂಡ ಒಂದು ಹೋರಾಟ ಮಾಡ್ತಿದೆ. ಎಸ್, ದೀಪಾವಳಿ ಕೊಡುಗೆ ನೆಪದಲ್ಲಿ ಬೆಂಗಳೂರು ಜನರಿಗೆ ಒಂದು ಕಾಂಗ್ರೆಸ್ ಮಹಾ ದೋಖ ಮಾಡ್ತಿದೆ, ನೀವು ಹಬ್ಬವನ್ನು ಸಂತೋಷದಿಂದ ಆಚರಿಸಿ, ಕಾಂಗ್ರೆಸ್ ಲೂಟಿಯ ವಿರುದ್ಧ JDS ಹೋರಾಡುತ್ತೆ ಅಂತ ಕೊಟ್ಟಿದ್ದಾರೆ. ಎಸ್, ಈ ಕುರಿತು ಟ್ವೀಟ್ ಮೂಲಕ JDS ಯುವ ಘಟಕದ ಒಂದು ರಾಜ್ಯಾಧ್ಯಕ್ಷರಾದ ನಿಖಿಲ್ ಕುಮಾರಸ್ವಾಮಿ ಅವರು ಕೂಡ ರಾಜ್ಯ ಕಾಂಗ್ರೆಸ್ ಸರ್ಕಾರ ಒಂದು ತರಾಟೆಗೆ ತೆಗೆದುಕೊಳ್ತಾರೆ. ಈ ಒಂದು ಎಲ್ಲರಿಗೂ ದೀಪಾವಳಿ ಶುಭಾಶಯಗಳನ್ನು ತಿಳಿಸ್ತಾ ಅವರು ಕಾಂಗ್ರೆಸ್ B ಖಾತಾದಿಂದ A ಖಾತಾ ಮಾಡಲು 5% ತೆರಿಗೆಯಿಂದ ಮಧ್ಯಮ ವರ್ಗವನ್ನು ಸುಟ್ಟಾಕ್ತಿದೆ, 7.5 ಲಕ್ಷ ಮನೆ ಮಾಲೀಕರು 100 ದಿನಗಳಲ್ಲಿ ಲಕ್ಷ ಲಕ್ಷ ಪಾವತಿಸುವಂತೆ ಒತ್ತಾಯಿಸ್ತಿದೆ ಅಂತ ವಾಗ್ದಾಳಿ ಕೂಡ ನಡೆಸ್ತಾರೆ. ಹಾಗೆ A ಖಾತಾ ನೆಪದಲ್ಲಿ 15,000 ಕೋಟಿ ಸುಲಿಗೆ ಮಾಡಿ ಬೆಂಗಳೂರನ್ನು ಗುಂಡಿಗಳನ್ನು ಮುಚ್ಚಲು ಹಣ ಸುಲಿಗೆ ಮಾಡ್ತಿದ್ದಾರೆ ಅಂತ ನಿಖಿಲ್ ಕುಮಾರಸ್ವಾಮಿ ಅವರು ವಾಗ್ದಾಳಿ ಕೂಡ ಮಾಡ್ತಾರೆ. ಹಾಗೆ B ಖಾತಾದಿಂದ ಎ ಖಾತಾಗೆ ಪರಿವರ್ತನೆ ಮಾಡುವ ಅರ್ಜಿಗೆ 500 ರೂಪಾಯಿ ಶುಲ್ಕ. ಇದು ನಾನು ಹೇಳ್ತಾ ಇರೋದು ನಿಮಗೆ, ಇದು 500 ರೂಪಾಯಿ ಶುಲ್ಕ ಅಷ್ಟೇ, ಓಕೆನಾ? ಸೊ ಅಲ್ಲಿ ನಿಮಗೆ ನಾನು ಹೇಳಿದ್ನಲ್ಲ, ವ್ಯಾಲ್ಯೂ 60 ಲಕ್ಷ ನಿಮಗೆ ವ್ಯಾಲ್ಯೂ ಬಾಳ್ತಿದ್ರೆ ನೀವು 3-5% ಅಂದ್ರೆ 3 ಲಕ್ಷ ಸರ್ಕಾರ ಕಟ್ಟಬೇಕು. ಹಾಗೆ ಆ ಶುಲ್ಕದ ಹೆಸರಿನಲ್ಲಿ ನೂರಾರು ಕೋಟಿ ರೂಪಾಯಿ ಸುಲಿಗೆ ಮಾಡ್ತಿದೆ ಅಂತ ಸರ್ಕಾರದ ವಿರುದ್ಧ ವಾಗ್ದಾಳಿ ಕೂಡ ಮಾಡ್ತಾರೆ. ಆದರೆ ಕಾಂಗ್ರೆಸ್ ಏನ್ ಹೇಳುತ್ತೆ, ನಾವು ಆಸ್ತಿ ದಾಖಲೆ ಡಿಜಿಟಲೀಕರಣ ಮಾಡ್ತಾ ಇದ್ವಿ, ಮೋದಿಯಿಂದಲೇ ನಮಗೆ ಸರ್ಕಾರಕ್ಕೆ ಪ್ರಶಸ್ತಿ ಅಂದ್ರೆ ಪ್ರಶಂಸೆ ಬಂದಿದೆ ಅಂತ ತಿಳಿಸ್ತಾರೆ, ಓಕೆನಾ? ಸೊ ಒಟ್ಟಾರೆ ನಮ್ಮ ಸರ್ಕಾರದ ಈ ಕೆಲಸವನ್ನು ನೋಡಿ ಸ್ವತಃ ಪ್ರಧಾನಿ ನರೇಂದ್ರ ಮೋದಿ ಅವರೇ ಒಂದು ಕೇಂದ್ರ ಸರ್ಕಾರ ನಮ್ಮ ಅಧಿಕಾರಿಗಳಿಗೆ ಪ್ರಶಸ್ತಿ ನೀಡಿದೆ, ದೇಶದಲ್ಲಿಯೇ ಯಾರೂ ಇಂಥ ಒಂದು ಕ್ರಾಂತಿಕಾರಿ ಹೆಜ್ಜೆ ನೆಟ್ಟಿಲ್ಲ ಎಂದು ಪ್ರಶಂಸೆ ಕೊಡಿ ಹಾರೈಸಿದ್ದಾರೆ ಅಂತ ಕಾಂಗ್ರೆಸ್ ಸರ್ಕಾರ ಹೇಳ್ಕೊಂತಾ ಇದೆ, ಓಕೆನಾ? ಒಟ್ಟಾರೆ ಇಲ್ಲಿ ಪ್ರತಿ ಪಾಲಿಕೆಯು ಎರಡೆರಡು ಸ್ಥಳಗಳಲ್ಲಿ ಹೆಲ್ಪ್ ಡೆಸ್ಕ್ ಅಂದ್ರೆ ಕಚೇರಿಗಳನ್ನ ತೆಗೆಯಲಾಗುವುದು ಅಂತ ಹೇಳಿದ್ದಾರೆ. ಹಾಗೆ ಬೆಂಗಳೂರು 1 ಕೇಂದ್ರದಲ್ಲಿಯೂ ಕೂಡ ನಿಮಗೆ ನೋಂದಣಿಯಾಗಲು ಅವಕಾಶ ಕಲ್ಪಿಸ್ತಾರೆ. ಸಾರ್ವಜನಿಕರು ಯಾರೂ ಸಹ ಒಂದೇ ಒಂದು ರೂಪಾಯಿ ಲಂಚ ನೀಡುವಂತಿಲ್ಲ. ಅಂದ್ರೆ ಯಾಕಂದ್ರೆ ಇಲ್ಲಿ ಸರ್ಕಾರನೇ ನಿಮ್ಗೆ 60 ಲಕ್ಷ 5% ಅಂದ್ರೆ 3 ಲಕ್ಷ ನೀವು ಸರ್ಕಾರಕ್ಕೆ ಕಟ್ಟಬೇಕು ಅಂದ್ರೆ ಲಂಚ ಎಲ್ಲಿ ಕೊಡ್ತೀರಾ? ಸೊ ಈ ರೀತಿ ಕೂಡ ಜನಗಳು ವಾದ ಮಾಡ್ತಾ ಇದ್ದಾರೆ, ಓಕೆನಾ? ಒಟ್ಟಾರೆ OC ಮತ್ತು CCಗೂ ಇದಕ್ಕೂ ಸಂಬಂಧವಿಲ್ಲ. B ಖಾತಾ ಮಾಲೀಕರಿಗೆ ಕಟ್ಟಡ ಯೋಜನೆ ಅನುಮೋದನೆಗೆ ಸದ್ಯಕ್ಕೆ ದೊರೆಯುವುದಿಲ್ಲ. B ಖಾತಾ ಬಹುಮಹಡಿ ಕಟ್ಟಡಗಳು ಏನಿದೆ, A ಖಾತಾ ಬದಲಾವಣೆ ಅಂದ್ರೆ B ಖಾತಾ ಬಹುಮಹಡಿ ಕಟ್ಟಡಗಳು ಅರ್ಥ ಮಾಡ್ಕೋಬೇಕು. ಈಗ ಯಾವುದೋ ಒಂದು 3 ಫ್ಲೋರ್ಗೆ ನಿಮಗೆ ಇದು ಸಿಕ್ಕಿರುತ್ತೆ ಅಪಾರ್ಟ್ಮೆಂಟ್ ಅಲ್ಲಿ, ನೀವು 4 ಫ್ಲೋರ್ 5 ಫ್ಲೋರ್ ಕಟ್ಟಿರ್ತೀರ, ಅಲ್ಲಿ ಯಾರೋ ಒಬ್ರು ಮನೆ ತಗೊಂಡಿರ್ತಾರೆ, ಅದನ್ನ ನೀವು A ಖಾತಾ ಕನ್ವರ್ಟ್ ಮಾಡಬೇಕು ಅಂದ್ರೆ ಅದು ಬದಲಾವಣೆ ಆಗೋದಿಲ್ಲ ಅಂತ ಸರ್ಕಾರ ಕ್ಲಿಯರ್ ಕಟ್ ಆಗಿ ಹೇಳಿದೆ, ಓಕೆನಾ? ಸೊ ಒಟ್ಟಾರೆ ಇದು ಈ ಕಂಪ್ಲೀಟ್ ಏನಂದ್ರೆ A ಖಾತಾ ಟು ನೀವು B Khata to A ಖಾತಾ ಯಾವ ರೀತಿ ಕನ್ವರ್ಟ್ ಮಾಡಬೇಕು, ಫೀಸ್ ಎಷ್ಟು, ಯಾವ ರೀತಿ ಆಗುತ್ತೆ ಅನ್ನೋದನ್ನ ಈ ವಿಡಿಯೋನಲ್ಲಿ ಹೇಳಿದ್ದೀನಿ. ನಿಮ್ಗೆ ಏನಾದರೂ ಇದ್ರ ಬಗ್ಗೆ ನಿಮ್ಗೆ ಏನಾದರೂ ಇನ್ನೂ ಡೌಟ್ಸ್ ಇದ್ರೆ ವಿಡಿಯೋಗೆ ಕಮೆಂಟ್ ಮಾಡಿ, ನಾನು ಉತ್ತರದ ಮುಖ ನಿಮಗೆ ತಿಳಿಸ್ತೀನಿ, ಓಕೆನಾ? ಸೊ ಒಟ್ಟಾರೆ ಇದೇ ರೀತಿ ಒಂದು ಹೆಚ್ಚಿನ ಅಪ್ಡೇಟ್ಗಾಗಿ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರಿ. ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು.